ಭಾಗದೊಳಗೆ ದೊಡ್ಡ ದೊಡ್ಡ ರಾಜಕಾರಣಿಗಳದಾರ, ಒಬ್ಬ ವ್ಯಕ್ತಿನೂ ಇಲ್ಲಿ ಬಂದಿಲ್ಲ. ಆ ಎಲ್ಲಾ ರಾಜಕಾರಣಿಗಳ ಶಕ್ತಿಯಾಗಿ ನಿಂತಿರ್ತಕ್ಕಂಥ ವಕೀಲರ ಸಂಘ ಇವತ್ತು ಅನ್ನ ಕೊಟ್ರ ನಾವು, ನೀವಿಲ್ಲ ಅಂದ್ರೆ ನಾವಿಲ್ಲ ಅಂತ ಹೇಳಿ ನಿಮ್ ಬೆಂಬಲಕ್ಕೆ ಬಂದಾರಲ್ಲ, ಈ ವಕೀಲರು ನೋಡ್ಯಾರ ನೀವು ನಾಚರಿ ಇವತ್ತಿಂದ ಸ್ವಲ್ಪ. ಇನ್ನೊಬ್ಬರು ಈ ಭಾಗದ ಬಾಗೋಜಿ ಕೊಪ್ಪದ ಪರಮ ಪೂಜ್ಯರು ಯಾವತ್ತು ನಮ್ಮ ರೈತ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಲ್ತಾರ. ಬಾಗೋಜಿ ಕೊಪ್ಪದ ಪರಮ ಪೂಜ್ಯರು ಯಾವ ರೀತಿ ಅಂದ್ರೆ ಮೂಡಲಿಗೆ ಹಿಡ್ಕೊಂಡು ಎಲ್ಲಾ ಹೋರಾಟದವ್ರು ನಮ್ ಜೊತೆ ಇರ್ತಾರ. ಇವತ್ತು ಅನ್ನದಾತನ ವೇದಿಕೆಗೆ ನಾ ಬಂದ್ ಇವತ್ತ ನಿಮ್ ಬೆಂಬಲವಾಗಿ ನಿಲ್ತೀನಿ ಅಂತ ಹೇಳಿದ್ರೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಒಂದು ವಿನಂತಿ ಮಾಡಿಕೊಳ್ತೀನಿ. ಅಥಣಿ ತಾಲೂಕಿನೊಳಗೆ ಕೆಂಪೋಡ ಫ್ಯಾಕ್ಟರಿ ಮಾಜಿ ಸಚಿವ ಶ್ರೀಮಂತ ಪಾಟೀಲ್ ಫ್ಯಾಕ್ಟರಿ ಅದು ಕಬ್ಬು ಕಡಿಯಾಕತ್ತಾರ. ಅಕಸ್ಮಾತ್ ಆಗಿ ನಮ್ಮ ರೈತರು ಟ್ರ್ಯಾಕ್ಟರ್ ಕೆಡವಿ ಬೆಂಕಿ ಹಚ್ಚರ ನಮಗ ಸಂಬಂಧ ಇಲ್ಲ. ಇನ್ನ ನಮ್ಮ ತಾಳ್ಮೆ ಪರೀಕ್ಷೆ ಮಾಡುವಂಗಿರಂಗಿಲ್ಲ. ಎರಡು ದಿನದಿಂದ ನಾವು ಇಲ್ಲಿ ಕುಂತೀವಿ. ಮನೆಯೊಳಗ ಹಬ್ಬ ಹರಿದಿನ ಕರ್ನಾಟಕ ರಾಜ್ಯೋತ್ಸವನ ಬಿಟ್ಟು ಕುಂತೀವಿ. ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಈಗ ಎರಡು ರೈತರು ನಾವು ಅಥಣಿ ಸರ್ಕಲ್ ಅಂಬೇಡ್ಕರ್ ಸರ್ಕಲ್ ದಾಗ ನಿಂತಾರ, ಫ್ಯಾಕ್ಟರಿ ಕಡೆ ಹೊಂಟಾರ, ನಮಗ ಸಂಬಂಧ ಇಲ್ಲ. ಏನಾದ್ರೂ ನಮಗ ಸಂಬಂಧ ಇಲ್ಲ, ಏನಾದ್ರೂ ನಮಗ ಸಂಬಂಧ ಇಲ್ಲ. Prabhakar Kore factory M D ಹೇಳಕತ್ತಾನ, ಇಲ್ಲಿ ಬಂದ್ರ ನೀವು ಬಿಡಂಗಿಲ್ರಿ, ನಾವ್ ಅಲ್ಲೇ ಹೇಳ್ತೇವೆ ಅನ್ನಕತ್ತಾನ. ಏನ್ ಸಂಬಂಧ ಇಲ್ಲ, ಇಲ್ಲೇ ಬರ್ಬೇಕು, ಇಲ್ಲಿ ಬರ್ಬೇಕು. ಏನ ಕಬ್ಬ ಕಡ್ದಿ ಅಲ್ಲ, ಮಹಾರಾಷ್ಟ್ರದೊಳಗ ಮೂರ್ ಸಾವಿರದ ಐನೂರ ಐವತ್ತು ಕೊಡಕತ್ತಾರ, ಅಷ್ಟೇ ನಾವ್ ಕೇಳಕತ್ತಿಲ್ಲ, ಮೂರ್ ಸಾವಿರದ ಐದುನೂರು ಕೇಳಕತ್ತೀವಿ ಅಷ್ಟು. ಯಾವಾಗ ನಾವ್ ಘೋಷಣೆ ಮಾಡ್ತೇವೆ, ಫ್ಯಾಕ್ಟ್ರಿ ಚಾಲು ಮಾಡ್ತೇವೆ ಅಂತ ಬಂದಿಲ್ಲ ಹೇಳುವ, ನೀನ್ ಬಿಟ್ಟು ಕಳಿಸ್ತೀವಿ ಅಷ್ಟ. ಯಾರು ಫ್ಯಾಕ್ಟ್ರಿ ಚಾಲು ಮಾಡುವಂಗಿಲ್ಲ. ನೀ ಏನ್ರೆ ಹೋರಾಟ ಹಿಂದ್ ತಕ್ಕೊಂಡ ಹಿಂದ್ ಹೋಗ್ತಾರ. ನಾಳೆ ರಾಜ್ಯೋತ್ಸವ ಐತಿ, ಏನು ಸಂಬಂಧ ಇಲ್ಲ. ಕರ್ನಾಟಕ ರಾಜ್ಯೋತ್ಸವ ಅಲ್ಲ, ನಾಳೆ ಇಲ್ಲೇ ನಾವು ರೈತ ರಾಜ್ಯೋತ್ಸವ ಮಾಡ್ತೀವಿ. ರೈತ ರಾಜ್ಯೋತ್ಸವ ಮಾಡ್ತೀವಿ. ಯಾವ್ಯಾವ ಬೆಂಗಳೂರಿಗೆ ಹೋಗಿ ರಾಜಕಾರಣಿಗಳ, ಡೆಲ್ಲಿಗೆ ಹೋಗಿ ಅಲ್ಲೇ ಇರ್ರಿ. ನಿಮ್ಮನ್ನ ಇಲ್ಲಿ ಕರ್ಸೋ ತಾಕತ್ತು ನಮಗೈತಿ, ಕರ್ಸೋ ತಾಕತ್ತೈತಿ. ಈ ಹೋರಾಟ ವೇದಿಕೆ ಹೆಂಗಾಗೈತಿ ಹೇಳ ಈಗ. ಎಲ್ಲಾ ಫ್ಯಾಕ್ಟ್ರಿ ಅವ್ರು ಲಾಗನ್ ಕೊಟ್ಟಿದ್ರಲ್ಲ, ಗ್ಯಾಂಗ್ ಕೊಟ್ಟಿರಲ್ಲ, ಈ ಶಕ್ತಿ ಹೆಂಗ ಸಂಪನ್ನ ಆಗಿದ್ದಾರೆ, ಎಲ್ಲಾರು ಹಿಂದೆ ತಕ್ಕೊಳಕತ್ತಾರ, ಎಲ್ಲಾರು ಹಿಂದ್ ತಕ್ಕೊಳಕತ್ತಾರ. ನೀವ್ ಎಷ್ಟು ಗಟ್ಟಿ ಕುಂತಾರಲ್ಲ. ಇವತ್ತೇನಿತ್ತ ಅವ್ರ ಇಂಟೆಲಿಜೆನ್ಸ್ ಮಾಹಿತಿ, ಯಾರು ರೈತರು ಬರಂಗಿಲ್ಲ, ಹೋರಾಟ ಹಿಂದ್ ತಕ್ಕೊಳ್ತಾರ ಅಂತೇಳಿ. ತಮ್ಮ ಬರೇ ಫೇಸ್ಬುಕ್ ದಿಂದ ಮಂದಿ ಎಷ್ಟು ಬಂದೈತಿ, ಯಾರಿಗೂ ಹೇಳಿಲ್ಲ, ಯಾರಿಗ ರೊಕ್ಕ ಕೊಟ್ಟಿಲ್ಲ, ಯಾರಿಗ ಊಟ ಮಾಡಿಸಿಲ್ಲ, ಯಾರಿಗ ಸರಿಯಾದ ಬಾಟ್ಲಿ ಕೊಟ್ಟಿಲ್ಲ. ರೈತರು ತಾವ ರೊಟ್ಟಿ ತಗೊಂಡು, ಅಕ್ಕಿ ತಗೊಂಡು, ಜ್ವಾಳ ಗೋಧಿ ಎಲ್ಲಾ ತಗೊಂಡು ಬರಾಕತ್ತಾರ. ಯಾರು ಹಿಂದೆ ಸರಿಯಂಗಿಲ್ಲ. ಆತನಿಗೆ ಡಿ ಎಸ್ ಪಿ ಅವ್ರು ಯಾರಾದ್ರೂ ಇಂಟಿಮೇಶನ್ ಕೊಡ್ರಿ. ಶ್ರೀಮಂತನ ಪಾಟೀಲ್ ಏನ್ ಫ್ಯಾಕ್ಟ್ರಿ ಐತಲ್ಲ, ಗೇಟ್ ಹಾಕ್ಬೇಕು, ಅಲ್ಲಿ ಒಂದ್ ಕಬ್ಬು ಹೋಗಬಾರ್ದು. ಅಕಸ್ಮಾತ್ ಟ್ರ್ಯಾಕ್ಟರ್ ಸುಟ್ರ ಅಂದ್ರ, ಗೇಟಿಗೆ ಬೆಂಕಿ ಹಚ್ಚಿರಂದ್ರ ನಮಗ್ ಸಂಬಂಧ ಇಲ್ಲ. ನಾವ್ ಮೊದ್ಲ ಹೇಳ್ತೀವಿ, ಇನ್ ಮ್ಯಾಗ ಹೋರಾಟ ಶಾಂತಿಯುತವಾಗಿ ಹೋಗಂಗಿಲ್ಲ. ನಾನು ಎಚ್ಚರಿಕೆ ಕೊಡಾಕತ್ತೀನಿ. ಈಗ ಬಾಗೋಜಿ ಕೊಪ್ಪದ ಪರಮ ಪೂಜ್ಯರು ಈ ಹೋರಾಟದ ವೇದಿಕೆ ವಕೀಲರು ಮಾತಾಡಿ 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 ವಕೀಲ.